Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದು ನೋಡಿ. ತುಂಬಾ ಸ್ಟಾಕ್ ಬಂದುಬಿಟ್ಟಿದೆ ನೋಡಿ, ಕಾಣ್ತಿರ್ಬೋದಲ್ಲ ಇಷ್ಟು ಸ್ಟಾಕು. ಹಿಂದ್ಗಡೆ ಕೂಡ ಇದೆ, ಫುಲ್ಲು ಒಂದು ಟೇಬಲ್ ತುಂಬಿದೆ. ಹಾಗೆ ಹಾಂ ಅಲ್ಲಿ ಕೂಡ ಕಾಣಿಸ್ತಾ ಇದೆಯಲ್ಲ ನಿಮಗೆ. ತುಂಬಾ ಸ್ಟಾಕ್ ಇರೋದ್ರಿಂದ ನಂದು ಆಫ್ಲೈನಲ್ಲಿ ಕೂಡ ಸೇಲ್ ಆಗ್ತಾ ಇರೋದ್ರಿಂದ ತುಂಬಾ ಸ್ಟಾಕ್ ಆಗಿ ತರಿಸಿದ್ದೇನೆ. ವಿಡಿಯೋ ಮಾಡ್ಲಿಕ್ಕೆ ಸ ಆಗ್ತಾಯಿಲ್ಲ ನನ್ನ ಕೈಲೇ, ಅದಕ್ಕಾಗಿ ವಿಡಿಯೋ ಮಾಡಿ ಹಾಕಬೇಕು ನಿಧಾನಕ್ಕೆ. ಈಗ ಇಳಕಲ್ ಸಾರಿಗಳು ಮತ್ತೆ ರೀಸ್ಟಾಕ್ ರೀಸ್ಟಾಕ್ ರೀಸ್ಟಾಕ್. ಇಳಕಲ್ ಸಾರಿ ರೀ ಸಿಕ್ಕಾಪಟ್ಟೆ ರೀಸ್ಟಾಕ್ ಆಗ್ತದೆ. ಇಳಕಲ್ ಸಾರಿ ಯಾವಾಗ ಬೇಕಾದರೂ ಕೇಳಿದರೆ ಎಲ್ಲ ನನ್ನ ಹತ್ರ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಎಲ್ಲ ಕ್ವಾಲಿಟಿಯಲ್ಲಿ ಇದೆ ಇಳಕಲ್ ಸಾರಿ. ಐನೂರು ರೂಪಾಯಿ ಹಿಡಿದು ಮೂರು ಸಾವಿರದವರೆಗೂ ಇದೆ ನನ್ನ ಹತ್ರ ಕ್ವಾಲಿಟಿ. ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಸ್ನೇಹಿತರೆ. ಇಲ್ಲಿಟ್ಟು ಮಾತಾಡ್ತೇನೆ ಈಗ. ಇನ್ನೊಂದು ಏನು ಗೊತ್ತಾ, ಇಳಕಲ್ ಸಾರಿಗಳು ತುಂಬ ಅಂದರೆ ತುಂಬ ಕ್ವಾಂಟಿಟಿಯಲ್ಲಿ ತುಂಬ ಚೆನ್ನಾಗಿ ಬಂದಿದ್ದಾವೆ ನನ್ನ ಹತ್ರ ಈಗ. ಮತ್ತು ಕಮ್ಮಿ ರೇಟಿಗೂ ಕೂಡ ತರಿಸಿದ್ದೀನಿ ನಾನು ಸೀರೆಗಳನ್ನು. ನೋಡಿ, ಈ ಸೀರೆ ಬಂದು ಸೆವೆನ್ ಹಂಡ್ರೆಡ್, ಏಳ್ನೂರು ರೂಪಾಯಿ, ಜಸ್ಟ್ ಏಳ್ನೂರು ರೂಪಾಯಿ ಓನ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಬೇಕಂಥೇಳಿ ಕಮೆಂಟ್ ಮಾಡಿ. ಕ್ವಾಲಿಟಿ ಅಂತೂ ಮಸ್ತಾಗಿದೆ, ತುಂಬ ಚೆನ್ನಾಗಿದೆ. ಇಷ್ಟು ಕ್ವಾಲಿಟಿ ಮಸ್ತಾಗಿದೆ ಅಂದರೆ ಸ್ನೇಹಿತರೆ, ಯಾರಿಗಾದರೂ ಬೇಕಾದರೆ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ನಮ್ಮ ನಂಬರ್ ಬಂದು ಮೊಬೈಲ್ ಮೊಬೈಲ್ ನಂಬರ ಇದರಲ್ಲಿ ಕೂಡ ಹಾಕಿರ್ತೇನೆ. ಮತ್ತು ಯಾರಿಗೂ ಗೊತ್ತಾಗದಿದ್ದರೆ ಒಂದು ವಿಡಿಯೋದಲ್ಲಿ ಮಿಸ್ ಆಗಿದರೆ ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕೇ ಸಿಗುತ್ತೆ ನೋಡಿ ಯೂಟ್ಯೂಬಲ್ಲಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ನಾನು ಸೀರೆದು ವಿಡಿಯೋಗಳನ್ನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಅಲ್ಲಿ ಹೋಗಿ ನೋಡಿ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಯಾವುದು ಬೇಕು ಫೋಟೋಸನ್ನು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ ನಮಗೆ. ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲಾಂದರೆ ಕಾಲ್ ಮಾಡಿಯೂ ನೀವು ಕೇಳ್ಬೋದು ಹೇಗೆ ಅಂತ ಅಂಥೇಳಿ. ಎಲ್ಲದ್ರದ್ದು ರೇಟ್ ಹೇಳೋದಕ್ಕೆ ಆಗಿರೋದಿಲ್ಲ, ಒಂದೊಂದು ಕಡೆ ಹಾಗೆ ವಿಡಿಯೋ ಮಾಡಿಬಿಟ್ಟಿರ್ತೇವೆ, ಒಂದೊಂದು ಕಡೆ ಇದನ್ನು ಮಾಡಿರ್ತೇನೆ ಸ್ನೇಹಿತರೆ. ಈಗ ಸ್ವಲ್ಪ ಕೆಲಸ ಇದೆ, ಬ್ಲೌಸ್ ಬಂದಿದೆ ನನಗೆ ಹೊಲಿಲಿಕ್ಕೆ. ಒಂದಿಷ್ಟು ಬ್ಲೌಸ್ ಇದೆ ಈಗ ಹೊಲಿಲಿಕ್ಕೆ. ಈ ಬ್ಲೌಸ್ಗಳನ್ನು ಈಗೆಲ್ಲ ತೊಗೊಂಡು ಪೇಟೆಗೆ ಹೋಗಿ ಲೈನಿಂಗು ಅದು ಇದು ತರೋದಿದೆ. ಶ್ರೇಯಾನು ನಾನು ಒಟ್ಟಿಗೆ ಸೇರಿ ಹೋಗ್ತಾಯಿದ್ದೆ. ಅವಳಿಗೆ ಸ್ವಲ್ಪ ಕೆಲಸ ಇದೆ ಅಂತ ಅವಳು ಬರ್ತಾಯಿದ್ದಾಳೆ. ಅವಳು ನಾನು, ಶ್ರೇಯ ಇವತ್ತು ಮನೆಯಲ್ಲಿ ಇದ್ದಾಳಲ್ಲ, ಅದಕ್ಕಾಗಿ ಅವಳು ನಾನು ಹೋಗಿ ಈಗ ಲೈನಿಂಗ್ ಬಟ್ಟೆ ಏನೋ ಸ್ವಲ್ಪ ಕೃಷ್ಣ ಮಠದ ಕಡೆ ಅಲ್ಲಿ ಒಂದು ಸ್ವಲ್ಪ ಸಾಮಾನು ಬೇಕಾಗಿದೆ, ಅವಳಿಗೆ ಬೇಕಾಗಿದೆ. ಹಾಗಾಗಿ ತೊಗೊಂಡು ಈಗ ಬರ್ತೇವೆ ಸ್ನೇಹಿತರೆ. ತಿಂಡಿ ಇನ್ನೂ ಮಾಡಿಲ್ಲ, ಇನ್ನು ಮಾಡಿಕೊಡ್ತೀನಿ. ಜಸ್ಟ್ ಶ್ರೇಯ ಸ್ನಾನ ಮಾಡಿ ಬರ್ತಾಯಿದ್ದಾಳೆ. ನಂದು ಪೂಜೆ ಸ್ನಾನ ಎಲ್ಲ ಆಗಿದೆ ಆಲ್ರೆಡಿ, ಚಹಾದು. ಈಗ ಇದಷ್ಟು ಮಾಡಿ ಏನಾದರೂ ನೋಡ್ತೀನಿ, ತಿಂಡಿ ಕಡೆ ಗಮನ ಕೊಡ್ತೀನಿ. ಇಲ್ಲಾಂದರೆ ನಿನ್ನೆ ಮಾಡಿದ್ನೆಲ್ಲ ನೀರು ದೋಸೆ ಇದೆ, ನೀರು ದೋಸೆ ಹಿಟ್ಟು ಸ್ವಲ್ಪ ಇದೆ, ಅದನ್ನೇ ಹಾಕ್ಕೊಂಡು ತಿಂದು ಹೋಗ್ತೇವೆ ಹೋಗೋದಾದರೆ.
ಮೇಡಮ್ ಅವ್ರು ಬಂದರು ನೋಡಿ, ಸ್ನಾನ ಮಾಡಿ ಬಟ್ಟೆ ತೊಳ್ಕೊಂಡು ಬಂದರು. ಈಗ ಇದನ್ನ ಮುಗಿಸ್ಕೊಂಡು ಹೋಗ್ತೇವೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಪ್ಲೀಸ್, ಆದಷ್ಟು ಜನರಿಗೆ ಶೇರ್ ಮಾಡಿ. ನಾವು ಚಿಕ್ಕ ಚಿಕ್ಕ ಯೂಟ್ಯೂಬರು, ಹೆಲ್ಪ್ ಆಗಲಿ ಸ್ನೇಹಿತರೆ. ಯೂಟ್ಯೂಬಿಂದ ಏನು ಅಷ್ಟೊಂದು ಆಗ್ತಾಯಿಲ್ಲ, ಈ ಸೀರೆಯಿಂದಾದರೂ ಆಗಲಿ ಅನ್ನೋದಷ್ಟೇ ಕೇಳ್ಕೊಳ್ತಾ ಇದ್ದೀನಿ. ಇನ್ನೊಂದೇನೋ ಈಗ ಕೇಳ್ತಾ ಇದ್ದೀನಿ, ಸ್ವಲ್ಪ ನೆಕ್ಲೆಸ್ಗಳು ತರಿಸ್ಬೇಕು, ಮತ್ತು ಸ್ವಲ್ಪ ಟಾಪ್ಸ್ ಮಾತ್ರ ತರಿಸ್ಬೇಕಂತ ಅಂದ್ಕೊಂಡಿದ್ದೇವೆ. ನೋಡಬೇಕು, ಕ್ವಾಲಿಟಿವೇ ತರಿಸ್ತೆ ತರಿಸ್ಬೇಕು ಅಂತ ಅಂತ ಇದ್ದೀನಿ. ಆದರೆ ಎಲ್ಲ ಇರುವಂಥ ಬಜೆಟ್ ಸೀರೆಗೆ ಹಾಕಿಬಿಟ್ಟಿದ್ದೀವಿ. ಹಾಗಾಗಿ ನೋಡಬೇಕು ಸ್ನೇಹಿತರೆ. ಸೀರೆ ಹಾಕಂತ ತುಂಬಾ ಬಂದುಬಿಟ್ಟಿದೆ. ಇದೊಂದಿಷ್ಟಿದೆ, ಇಲ್ಲಿದೆ, ಮತ್ತು ಅಲ್ಲಿದೆ. ಇಡಲಿಕ್ಕೆ ನನಗೆ ಸ್ಥಳ ಸಿಗ್ತಾ ಇಲ್ಲ, ಆ ಥರ ಆಗಿಬಿಟ್ಟಿದೆ ಈಗ. ಕಾಂತಿರ್ ಇಲ್ಲಿಷ್ಟಿದೆ. ರೀಸ್ಟಾಕ್ ರೀಸ್ಟಾಕ್ ಆಗ್ತಾನೇ ಇದೆ. ಈ ಸೀರೆ ಅಂತೂ ಸಿಕ್ಕಾಪಟ್ಟೆ ರೀಸ್ಟಾಕ್ ಮಾಡಿಸ್ತಾ ಇದ್ದೀನಿ ನಾನು, ಮಧುಗೌಡ ಸ್ಯಾರೀಸ್ ಅಣ್ಣ. ಅದಕ್ಕಾಗಿ ಈಗ ಇಲ್ಲಿ ನೋಡಿ, ಇಲ್ಲೊಂದಿಷ್ಟಿದೆ ಎಲ್ಲ. ಈಗ ವಿಡಿಯೋ ಮಾಡಬೇಕು, ಮಾಡೋದಾಗ್ತಾಯಿಲ್ಲ. ಒಂದಿನ ಚೆಂದ ಮಾಡಿ ಕೂತು ಮಾಡಬೇಕಾಗಿದೆ ಸ್ನೇಹಿತರೆ. ಹೋಗಿ ಬರ್ತೀನಿ ನೋಡಿ ಸ್ನೇಹಿತರೆ. ಇಷ್ಟು ಇದು ಬ್ಲೌಸ್ ಪೀಸು, ಇದು ಸೀರೆ ಅವರದ್ದು. ಇಲ್ಲಿ ರೆಡ್, ಇದು ಮರೂನ್ ಇದೆ ಸೀರೆ, ಅದಕ್ಕೆ ರೆಡ್ ಪಲ್ಲು ಬಂದಿದೆ. ಈ ಥರ ಇದೆ, ಚೆನ್ನಾಗಿದೆ ಅಲ್ಲ ಇದು ಒಂಥರ. ಇದಕ್ಕೆ ಗ್ರೀನ್ ಬ್ಲೌಸ್ ಪೀಸ್ ಇದೆ ಪ್ಲೇನಲ್ಲಿ. ಇದನ್ನು ಅವರು ನಮ್ಮದಲ್ಲ ಸೀರೆ, ಸಾರಿ, ಹೊಲಿಲಿಕ್ಕೆ ಕೊಟ್ಟಿದ್ದಾರೆ. ಇದಕ್ಕೀಗ ಲೈನಿಂಗ್ ತರಬೇಕು, ಹಾಗಾಗಿ ನಾನು ಲೈನಿಂಗ್ ತರಲಿಕ್ಕೆ ಹೋಗ್ತಾ ಇದ್ದೀನಿ ಈಗ. ಇಲ್ಲೊಂದು ಸೀರೆ ಕೊಟ್ಟಿದ್ದಾರೆ, ಇದರೊಳಗಡೆ ಬ್ಲೌಸ್ ಯಾವ ಥರ ಇದೆ ಗೊತ್ತಿಲ್ಲ, ನೋಡಬೇಕು. ಸೀರೆಗೆ ಸೈಡೆಲ್ಲ ಹೊಲಿಲಿಕ್ಕಿದೆ, ಅದಕ್ಕಾಗಿ ಸ್ನೇಹಿತರೆ ನೋಡಿ ಎಷ್ಟು ಸಾಫ್ಟಾಗಿ ಚೆನ್ನಾಗಿದೆ ಇದು ಒಂಥರ. ಹ್ಞೂ ಇದಕ್ಕೆ ಬಂದು ಸೇಮ್ ಸೀರೆ ಕಲರನ್ನೇ ಬಂದಿದೆ ಬ್ಲೌಸ್ ಪೀಸ್, ಸೀರೆ ಕಲರನ್ನೇ ಇದೆ, ಸೀರೆ ಇದೆ. ಹಾಗೆ ಇದರಲ್ಲಿ ತಕ್ಕೋತೇನೆ ಈಗ. ಸೆರಗು ಫುಲ್ ಬಂದು ಈ ಥರ ಬಂದಿದೆ ನೋಡಿ, ಇದು ಒಂಥರ ಚೆನ್ನಾಗಿದೆ ಸಿಂಪಲ್ಲಾಗಿ. ಹಾಗಾಗಿ ಇದು ಒಂದು ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಸೀರೆ ಇದಕ್ಕೆ, ಇದು ಓಲ್ಡ್ ಸೀರೆ. ಓಲ್ಡ್ ಸೀರೆಗೆ ತುಂಬ ಬ್ಲೌಸ್ ಎಲ್ಲ ಏನೋ ಹಾಳಾಗಿದೆ ಅಂತ ಕಾಣಿಸುತ್ತೆ. ಇದಕ್ಕೆ ಈ ಬಾರ್ಡರ್ ಕಲರ್ ಪಿಂಕ್ ಸೀ ಬ್ಲೌಸ್ ತರಲಿಕ್ಕೆ ಹೇಳಿದ್ದಾರೆ ಸ್ನೇಹಿತರೆ. ಈಗ ಇವಷ್ಟೀಗ ತೊಗೊಂಬರ್ತೇನೆ. ಮೂರು ಬ್ಲೌಸ್ ಇದೆ ಹೊಲಿಲಿಕ್ಕೆ, ಅದಕ್ಕಾಗಿ ಬೇರೆ ಬೇರೆ, ಒಬ್ಬರದ್ದೇ ಅಂತಲ್ಲ, ಬೇರೆ ಬೇರೆ ಇದೆ. ಅದಕ್ಕಾಗಿ ಈಗ ಇದೆಲ್ಲ ತಕ್ಕೊಂಡು ತೊಗೊಂಡು ಬರ್ತೇವೆ ಶ್ರೇಯ. ನಾನು ಹೋಗಿ ಏನೋ ಬಿಲ್ ಬಂದಿದೆ, ಆಯಿತು, ಪೇಟೆಗೆ ಹೋಗ್ತೇವೆ ಈಗ. ಅಣ್ಣಗೆ ಸ್ವಲ್ಪ ಇಟ್ಟಿದ್ದೇನೆ, ಬಂದು ಪುಲಾವ್ ಅನ್ನ ಆಗಲಿ ಏನಾರು ಮಾಡ್ಕೊಳಿಕ್ಕೆ ಬರುತ್ತೆ ಅಂಥೇಳಿ. ತಿಂಡಿ ಏನೂ ಮಾಡಿಲ್ಲ, ಬಂದ್ ಮಾಡಿದರೆ ಆಯ್ತು ಅಂತೇಳಿ ಹೊರಡ್ತಾ ಇದ್ದೀವಿ ಶ್ರೇಯ ನಾನು, ಅಲ್ವಾ? ಹೋಗಿ ಬರ್ತೇವೆ ಸ್ನೇಹಿತರೆ, ಮತ್ತೆ ಸಿಗ್ತೇನೆ. ನೋಡಿ ಹೊರಟೀವಿ ಸ್ನೇಹಿತರೆ, ಶ್ರೇಯ ನಾನು ಪೇಟೆಗೆ ಹೋಗಿ ಬರ್ತೇವೆ. ಅದಕ್ಕೆ ಸ್ವಲ್ಪ ಲೈನಿಂಗು ಅದು ಇದು ತೊಗೊಂಬರ್ಲಿಕ್ಕಿದೆ ಈಗ.
ಯಜಮಾನ್ರಿಗೆ ಫೋನ್ ಮಾಡಿ ಹೇಳಿ ಹೋಗ್ತೀವಿ ಅಂಥೇಳಿ. ಶ್ರೇಯಾ ಹೊರಟ್ಲು ಸ್ನೇಹಿತರೆ, ಅವಳು ಕೂಡ. ನೋಡಿ ಸ್ನೇಹಿತರೆ, ಹೋಗಿ ಬರ್ತೇವೆ ಈಗ. ಇವಳು ಬೆಳಗ್ಗೆ ತಲೆ ತೊಳ್ಕೊಂಡಿದ್ದಾಳೆ, ಲೂಸ್ ಹೇರ್ ಬಿಟ್ಟಿದ್ದಾಳೆ. ನೋಡಿ ಬಂದೀವಿ ಸ್ನೇಹಿತರೆ, ಎಲ್ಲ ತಗೊಂಡು. ಎಷ್ಟು ಹನ್ನೆರಡುವರೆ ಐತಮ್ಮ ಈಗ? ಹೌದು, ಹನ್ನೆರಡು ಗಂಟೆ ಆಯ್ತು ನೋಡಿ. ಹತ್ತುವರೆಗೆ ಹೋಗಿದ್ವಿ, ಹನ್ನೆರಡು ಗಂಟೆಗೆ ಬಂದೀವಿ ಈಗ. ನೋಡಿ ಇಷ್ಟೆಲ್ಲ ಸಾಮಾನು ತೊಗೊಂಡು ಏನೇನು ತಂದಿದ್ದೇನೆ ಅಂಥೇಳಿ ಆಮೇಲೆ ತೋರಿಸ್ತೇನೆ. ಇದೆಲ್ಲ ಈಗ ಏನೇನಿದೆ. ಶ್ರೇಯಾ ಅವ್ರ ಫ್ರೆಂಡ್ದು ಬರ್ಡೇ ಇತ್ತು, ಗಿಫ್ಟ್ ತೊಗೊಂಡಿದ್ದಾರೆ. ಕೃಷ್ಣನ್ ತೊಂದಿದ್ದಾಳೆ. ಕೃಷ್ಣ ತುಂಬ ಚೆನ್ನಾಗಿದ್ದಾನೆ ಮಾತ್ರ, ಪ್ಯಾಕ್ ಮಾಡಿಸಿದ್ದಾಳೆ. ಹಾಗಾಗಿ ಇದೆಲ್ಲ ನಿಮಗೆ ಆಮೇಲೆ ತೋರಿಸ್ತೇನೆ. ನೋಡಿ ಈಗ ಪೇಟೆಯಿಂದ ಬಂದು ನಿನ್ನೆ ನೀರು ದೋಸೆ ಮಾಡಿದ್ದೀವಲ್ಲ ಸ್ನೇಹಿತರೆ, ನೀರು ದೋಸೆ ಹಿಟ್ಟಿತ್ತು. ನಾನು ಕೆಮ್ಮಿಸ್ತಾ ಇದೆ. ನೀರು ದೋಸೆ ಹಿಟ್ಟಿತ್ತು ಮತ್ತು ಚಟ್ನಿ ಇತ್ತು. ನೀರು ದೋಸೆ ನಾನು ಮಾಡ್ಕೊಂಡು ತಿಂದೆ, ಸ್ವಲ್ಪ ಚಹಾ ಕೂಡ. ನಮ್ಮ ಮೇಡಮ್ ಅವರು ಕೂತಿದ್ದಾರೆ. ಎಷ್ಟು ಕಿಟಕಿಯಾಗಿನ ಬಿಸಿಲು ಬರ್ತಾಯಿದೆ ಅಮ್ಮ ಅಲ್ಲಿ, ಏನು ಮುಖ ಒಂಚೂರು ಕಾಣಲ್ಲ ನೋಡು, ಆ ಥರ ಆಗಿದೆ. ಅವಳು ನೀರು ದೋಸೆ ಬೇಡಮ್ಮ ಅಂಥೇಳಿ ಅನ್ನ ಸಾಂಬಾರು ಊಟ ಮಾಡಿದ್ಲು ನೋಡಿ. ಅನ್ನ ಸಾಂಬಾರು ಅನ್ನ ಸಾಂಬಾರು ಬೇಕು ಅವಳಿಗೆ, ಅವ್ರ ಪಪ್ಪನಿಗೆ. ಹೋಗುವಾಗ ಅನ್ನ ಮಾಡಿಟ್ಟೋಗಿದ್ದೆ, ಅವಳು ಅದನ್ನು ಮಾಡಿದ್ಲು ಸ್ನೇಹಿತರೆ, ಅನ್ನ ಸಾಂಬಾರು ಊಟ. ನಾನು ದೋಸೆ ತಿಂದೆ. ಈಗ ಏನು ಮಾಡ್ತಾಯಿದ್ದೀನಿ ಅಂದರೆ ನೋಡಿ ನೋಡಿ ಇಲ್ಲಿ ತೋರಿಸ್ತೇನೆ. ಬ್ಲೌಸು ಮಾರ್ಕ್ ಹಾಕಿದೆ ಈಗ ನೋಡಿ, ಸಿಂಪಲ್ ಬ್ಲೌಸು. ಇದು ಮೇಲ್ಗಡೆ ಗೆರೆ ಕರೆಕ್ಟಲ್ಲ, ಕರೆಕ್ಟಾಗಿರೋಂಥದ್ದು ಇದು ಕೆಳಗಡೆ ಇದೆ. ಅದಕ್ಕಾಗಿ ಸ್ನೇಹಿತರೆ ಈಗ ಸಿಂಪಲ್ ಬ್ಲೌಸ್ ಹೊಲಿತಾ ಇದ್ದೇನೆ. ಈಗ ತೊಗೊಂಬನ್ನಿಲ್ಲ, ಅವರಿಗೆ ಬ್ಲೌಸ್ ಕೂಡ ಕೊಟ್ಟಿರಲಿಲ್ಲ ಸ್ನೇಹಿತರೆ ಅವರು, ನಾನೇ ತೊಗೊಂಬಂದೆ. ಸ್ವಲ್ಪ ಡಿಫ್ರೆನ್ಸ್ ಇದೆ ಸೀರೆಗಿಂತ, ಅದು ಸೀರೆ ಮ್ಯಾಚಿಂಗ್ ಸಿಗಲಿಲ್ಲ. ಎರಡು ಅಂಗಡಿ ಹೋಗಿ ಬಂದ್ರೂ ಸ್ವಲ್ಪ ಇದು ಆಯಿತು, ಪರವಾಗಿಲ್ಲ ಅಂಥೇಳಿ ತೊಗೊಂಬಂದಿದ್ದೇನೆ. ಈಗ ಹೊಲದು ಕೊಡಬೇಕು ಸಿಂಪಲ್ಲಾಗಿರುವಂಥ ಬ್ಲೌಸು. ಈಗ ಇದನ್ನು ಕಟ್ ಮಾಡ್ಕೋತೀನಿ ನಾನು. ಇದು ಮೇಲ್ಗಡೆ ಪ್ಯಾಟ್ರನ್ನು, ಇದು ಬ್ಯಾಕ್ ಸೈಡ್ದು ಇಲ್ಲಿದೆ, ಮಾರ್ಕ್ ಹಾಕಿ ಇಟ್ಟಿದ್ದೀನಿ. ಹಾಗೆ ಅವ್ರಿಗೆ ಸಿಂಪಲ್ಲಾಗಿ ಏನು ಇದು ಇಲ್ಲ, ಡಿಸೈನ್ ಅದೇನಿಲ್ಲ. ಹಾಗಾಗಿ ಈಗ ಈ ಥರ ಇದನ್ನು ಕಟ್ ಮಾಡ್ಬೇಕು ನೋಡಿ.
ಇಲ್ಲಿಂದ ಈ ಥರ ಫ್ರಂಟ್ ಪಾರ್ಟ್ ಇದು ಇಲ್ಲಿ ಕಟ್ ಮಾಡಬೇಕು ಫ್ರಂಟು, ಇದು ಬ್ಯಾಕ್ ಬರುತ್ತೆ. ಹಾಗೆ ಇದು ಟಕ್ಸು. ಈಗ ಇದೆಲ್ಲ ಕಟ್ ಮಾಡ್ಕೋತೀನಿ. ಕಟ್ ಮಾಡಿ ಹೊಲಿತೀನಿ. ಮತ್ತು ಬ್ಲೌಸು ಕೈ ಕೈ ಇಷ್ಟರಲ್ಲಿ ಅವರಿಗೆ ಕೂತ್ಕೊಳ್ಳುತ್ತೆ ನೋಡಿ. ಎಂಟು ಇಂಚಿದೆ, ಅವರದು ಆರು ಇಂಚಿದೆ ಕೈ, ಸರಿಯಾಗುತ್ತೆ ಆರು ಇಂಚು ಅಂಥೇಳಿ ಆ ಕಡೆ ಬಿಟ್ಟು ಬಿಟ್ಟಿದ್ದೇನೆ. ಈಗ ಇದು ಕಟ್ ಮಾಡಿ ಇದು ಏನು ಮಾಡ್ತೇನೆ, ಲೈನಿಂಗ್ ಮೇಲೆ ಇದನ್ನು, ಇದು ಸಾರಿ ಬಟ್ಟೆ ಮೇಲೇ ಲೈನಿಂಗ್ ಹಾಕ್ಕೊಂಡು ಆಮೇಲೆ ಅದು ಬೇಗ ಬೇಗ ಆಗುತ್ತೆ. ಇದು ಒಂದು ಕರೆಕ್ಟಾಗಿ ಕಟ್ ಮಾಡ್ಕೊಂಡ್ರೆ ಆಯಿತು. ಈಗ ಇದನ್ನೆಲ್ಲ ಕಟ್ ಮಾಡ್ತೀನಿ ನೋಡಿ ಸ್ನೇಹಿತರೆ. ಇಲ್ಲಿಗ ಇಷ್ಟೋ ತನಕ ಎಲ್ಲ ಬಟ್ಟೆ ಹೊಲಿದೆ. ಇಲ್ಲಿ ನೋಡಿ ಫಿನಿಶ್ ಆಗಿದೆ ಆಲ್ರೆಡಿ, ಇಲ್ಲ ಅಂತಲ್ಲ. ಒಂದು ತೋಳು ಹಚ್ಚಬೇಕಷ್ಟೆ ಉಳೀತು, ಕೈ ಹಚ್ಚಬೇಕಾಗಿತ್ತು ಉಳೀತು. ಬೆಳಗ್ಗೆಯಿಂದ ಇದನ್ನೇ ಮಾಡಿದೆ, ಸಾಕಾಯಿತು. ಈಗ ನೋಡಿ ರೆಡಿಯಾಗಿದ್ದೀನಿ. ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ಕಾಪು ಕೊರಗಜ್ಜೆಗೆ ಹೋಗ್ತಾಯಿದ್ದೆ. ಇವರು ಬರಲ್ಲ ಅಂತೆ ನಿಂತಿದ್ದಾರೆ ನೋಡಿ, ಯಜಮಾನ್ರಲ್ಲಿ ಹೋಗಿ ನಿಂತಿದ್ದಾರೆ. ಬಂದರೆ ಬರ್ತಿತ್ತಿಲ್ಲ ಶ್ರೇ ಯಾಕೆ ನೋಡಿ ಈಗ ಐದು ಗಂಟೆ ಆಗಿದೆ, ಬೆಳಗ್ಗೆಯಿಂದ ಇದಾಗಿದೆ ಸ್ನೇಹಿತರೆ. ಈಗ ಕೊರಗಜ್ಜೆ ಹೋಗಿ ಬರ್ತೆ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಬಂದು ಮತ್ತೆ ಏನಾದರೂ ಸ್ವಲ್ಪ ಅಡುಗೆ ಮಾಡಬೇಕು. ಹೊಲಿಲಿಕ್ಕಿತ್ತು, ಅಮ್ಮಾರೆಲ್ಲ ಹೊಂಟಿದ್ರಲ್ಲ, ಅದಕ್ಕಾಗಿ ಹೋಗಿ ಬರ್ತಾಯಿದ್ದೀನಿ ನೋಡಿ. ಹಾಂ ನಡೀರಿ. ನೋಡಿ ಯಜಮಾನ್ರಿಗೆ ಫೋನ್ ಬಂತು, ಅದಕ್ಕಾಗಿ ನಡ್ಕೊಂಡು ನಡೆದೆ ಸ್ನೇಹಿತರೆ. ಸಾಕಾಯಿತು. ಬ್ಲೌಸ್ ಹೊಲಿತಾ ಇದ್ನಲ್ಲ, ಅದಕ್ಕಾಗಿ ಬಿಡಬೇಕಂತ ಮಾಡಿದ್ದೆ. ಮತ್ತು ದೇವಸ್ಥಾನಕ್ಕೆಲ್ಲ ಬಿಡ್ಲಿಕ್ಕೆ ಮನಸ್ಸು ಬರೋದಿಲ್ಲ. ಹಾಗಾಗಿ ಈಗ ಮತ್ತೆ ಸೀರೆ ಉಟ್ಕೊಂಡು ರೆಡಿಯಾಗಿ ಹೊರಡ್ತಾ ಇದ್ದೀನಿ. ಬಂದ ನೋಡಿ ಇವನು. ಎಲ್ಲಿಗೆ ಹೋಗಿದ್ದೇನ? ಅಂಗಡಿಗೆ. ಈ ಫ್ಲ್ಯಾಟ್ ವಾಚ್ಮನ್ ನೋಡಿ ಅವನು. ಈ ಫ್ಲ್ಯಾಟ್ ವಾಚ್ಮನ್ ನೋಡಿ ಏನೋ ತರ್ಲಿಕ್ಕೆ ಕಳಿಸಿದ್ದಾರೆ. ಇಷ್ಟು ದಿನ ಮದುವೆ ಇತ್ತಲ್ಲ, ಫುಲ್ಲು ರಶ್ ಇತ್ತು ಅದು ಹೋಮ್ ಸ್ಟೇ. ಈಗ ಕಮ್ಮಿ ಆಗಿದೆ. ಮತ್ತು ಬರೋ ತಿಂಗಳೊಂದು ಮದುವೆ ಇದೆ ಅಂತೆ, ಸಿಕ್ಕಾಪಟ್ಟೆ ರಶ್ ಇತ್ತು ಸ್ನೇಹಿತರೆ. ನೋಡಿ ಈಗ ಇಲ್ಲಿವರೆಗೆ ಬಂದೆ, ಇನ್ನೂ ಯಜಮಾನ್ರು ಬರಲಿಲ್ಲ. ಫೋನ್ ಕಾಲ್ ಬಂತವರಿಗೆ. ಹಾಗಾಗಿ ಡ್ರೈವಿಂಗ್ ಇರ್ತಾರೆ, ಮುಂಚಿತವಾಗಿ ಬುಕ್ ಮಾಡ್ಕೋತಾರಲ್ಲ ಹೇಳಿ ಎಲ್ಲರೂ. ಮುಖದ ಮೇಲೆ ಏನೋ ಬರ್ತಾಯಿದೆ ಸ್ನೇಹಿತರೆ. ಹಾಗಾಗಿ ಈಗ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಕಾಪು ಕೊರಗಜ್ಜೆಗೆ. ಅಲ್ಲಿ ವಿಡಿಯೋ ಮಾಡಲ್ಲ ಕೊರಗಜ್ಜೆಗೆ, ಕೇಳಿಲ್ಲ ನಾನು ಯಾವಾಗಲೂ ಮಾಡಬೇಕು ಅಂಥೇಳಿ ಮಾಡಿಲ್ಲ. ಆಲ್ಮೋಸ್ಟ್ ದೇವಸ್ಥಾನದಲ್ಲಿ ಮಾಡ್ಲಿಕ್ಕೆ ಹೋಗಲ್ಲ, ಯಾರಾದರೂ ಏನಾರು ಅಂತಾರಂತೇಳಿ ಹೆದರಿಕೆ ಆಗುತ್ತೆ. ಬಂದರು ಯಜಮಾನ್ರು, ಕಾಣ್ತಿರ್ಬೋದಲ್ಲ.
ನೋಡಿ ಸ್ನೇಹಿತರೆ, ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಏನು ಬೆಳಗ್ಗೆ ಅನ್ನ ಮಾಡಿದ್ನಲ್ಲ, ಶ್ರೇಯ ಒಬ್ಬಳೇ ತಿಂದಿದ್ಲು, ಅನ್ನ ಹಾಗೆ ಇತ್ತು. ಅದನ್ನೇ ಒಗ್ಗರಣೆ ಹಾಕ್ಬೇಕು ಈಗ ರಾತ್ರಿ ಊಟಕ್ಕೆ ಅಂಥೇಳಿ ಪುಲಾವನ್ನ ರೆಡಿ ಮಾಡಿ ನೋಡಿ. ರಾತ್ರಿ ಊಟಕ್ಕೆ ಪುಲಾವನ್ನ ರೆಡಿ ಆಗಿದೆ. ಈಗ ಊಟಕ್ಕೆ ಕೊಡ್ತೇನೆ. ಕೊಟ್ಟ ಮೇಲೆ ಏನು ಬ್ಲೌಸ್ ಸ್ವಲ್ಪ ರೆಡಿ ಆಗಿದೆ, ಇನ್ನು ಒಂದು ಕೈ ಜಾಯಿಂಟ್ ಮಾಡಬೇಕು, ಮತ್ತು ಫುಲ್ ಫಿಟ್ಟಿಂಗ್ ಮಾಡಿದರೆ ಆಯಿತು. ಅದನ್ನು ಬೆಳಗ್ಗೆ ಮಾಡ್ತೇನೆ. ಈಗ ಹೇಗಿದ್ರು ಹುಕ್ಸ್ ಮಣಿ ಅದು ಎಲ್ಲ ರೆಡಿ ಇದೆ, ಅದನ್ನು ಹಾಕ್ತೇನೆ ಕೊಟ್ಟು. ಹಾಗೆ ಸ್ವಲ್ಪ ವಿಡಿಯೋ ಎಡಿಟ್ ಮಾಡಿ ಅದನ್ನು ಹಾಕಬೇಕು. ಹುಕ್ಸು ಮತ್ತು ಹುಕ್ಸ್ ಮಣಿ ಹೆಮ್ಮಿಂಗು ಎಲ್ಲ ಮಾಡಬೇಕು. ಆದಷ್ಟು ಮಾಡಿದರೆ ರೆಡಿ ಆಯ್ತು ನೋಡಿ. ಇಲ್ಲೂ ಕೂಡ ಪುಲಾವ್ ನೋಡಿ, ರೇಷನ್ ಅಕ್ಕಿದೆ ಪುಲಾವ್ ಎಷ್ಟು ಉದುರಾಗಿ ಚೆನ್ನಾಗಿ ಬರುತ್ತೆ ಅಂದರೆ ಮಸ್ತಾಗಿ ಬರುತ್ತೆ. ಈಗ ಪುಲಾವ್ ಅಂತೂ ರೆಡಿ ಆಯಿತು. ಆದಷ್ಟು ಮಾಡ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಎಷ್ಟಾಗುತ್ತೆ ಅಷ್ಟೇ ಹಾಕ್ತೀನಿ. ಏನು ರೆಸಿಪಿ ಅದು ಏನು ಮಾಡಿಲ್ಲ, ಸಿಕ್ಕಾಪಟ್ಟೆ ಬೆನ್ನು ಬಂದಿದೆ ಅಷ್ಟೇ ಹೊಲದಕ್ಕೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಯಾರೆಲ್ಲ ನಾವು ಹೊಸದಾಗಿ ನಮ್ಮ ಚಾನಲ್ ನೋಡ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೀರೆ ವಿಡಿಯೋಗಳು ಬರ್ತಾಯಿದ್ದಾವೆ ಸ್ನೇಹಿತರೆ, ಪ್ಲೀಸ್ ಸಪೋರ್ಟ್ ಮಾಡಿ. ಸೀರೆಗಳನ್ನು ಇದನ್ನು ಮಾಡಿ ಸ್ನೇಹಿತರೆ. ಅದಕ್ಕೆ ನೋಡಿ ಪುಲಾವನ್ನ ರೆಡಿಯಾಗಿದೆ ಸ್ನೇಹಿತರೆ. ಈಗ ಇಲ್ಲಿ ಸ್ವಲ್ಪ ಹಸಿಮೆಣಸು, ಸ್ವಲ್ಪ ರೆಡ್ ಚಿಲ್ಲಿ ಎರಡು ಮಿಕ್ಸ್ ಮಾಡಿ ಹಾಕಿದ್ದೀನಿ, ಅದೊಂಥರ ಚೆನ್ನಾಗಿರುತ್ತೆ. ಈಗ ಶ್ರೇಯ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾಳೆ. ನಾವು ಈ ಕಡೆ ದೇವಸ್ಥಾನಕ್ಕೆ ಹೋದ್ಮೇಲೆ ಇಲ್ಲಿಟ್ಟಿದ್ದಾಳೆ. ಈಗ ಎಷ್ಟಾಗುತ್ತೋ ಅಷ್ಟು ಹಾಕ್ತೇನೆ. ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದಾಳೆ ಅವಳು. ಬ್ಲೌಸ್ ಹಾಂ ಇಲ್ಲಿದೆ ನೋಡಿ, ಹೊಲ್ದಿರೋವಂಥದ್ದು ಸ್ವಲ್ಪ ಜಾಯಿಂಟ್ ಆಗಿದೆ. ಇದನ್ನು ಹೆಮ್ಮಿಂಗ್ ಅದೆಲ್ಲ ಮಾಡೋದಕ್ಕೆ ಬರುತ್ತೆ. ಈಗ ಹುಕ್ಸು ನೋಡಿ, ಹುಕ್ಸ್ ಮಣಿ ಅದೆಲ್ಲ ರೆಡಿ ಮಾಡಿದ್ದೀನಲ್ಲ. ನಾನು ಬ್ಲೌಸಲ್ಲಿ ಹುಕ್ಸ್ ಮಾಡಲ್ಲ, ಹುಕ್ಸ್ ಮಣಿ ನಾನು ಕೈಯಿಂದನೇ ಮಾಡ್ತೇನೆ. ಅದಕ್ಕಾಗಿ ಇಲ್ಲೆಲ್ಲ ರೆಡಿಯಾಗಿದೆ. ಈಗ ಸಿಂಪಲ್ ಬ್ಲೌಸು ಮತ್ತು ಇಲ್ಲೆಲ್ಲ ಹೆಮ್ಮಿಂಗ್ ಹಾಕಬೇಕು. ಹೆಮ್ಮಿಂಗ್ ಹಾಕಿದ ನಂತರ ಇದನ್ನು ಸ್ಟಿಚ್ಚು ಬಿಚ್ಚಬೇಕಾಗತ್ತೆ. ಫುಲ್ಲು ನೆಕ್ಕೆಲ್ಲ ಅದೇ ಇರುತ್ತೆ ಹೆಮ್ಮಿಂಗ್ ನೋಡಿ, ಫುಲ್ ನೆಕ್ಕೆಲ್ಲ ಅದೇ ಇದೆ, ಕಾಣಿಸುತ್ತಾ ನಿಮಗೆ? ನೋಡಿ, ಇಲ್ಲಿ ಹಿಡಿದು ಈ ಥರ ರೌಂಡ್ ಹಾಕಿ ಮತ್ತೆ ಇಲ್ಲಿ ಬರುತ್ತೆ. ಮತ್ತು ಈ ಕಡೆ ಕೈ ಒಂದು ಜಾಯಿಂಟ್ ಮಾಡಿದ್ದೀನಿ, ಇನ್ನು ಈ ಕಡೆ ಮಾಡಲಿಲ್ಲ, ಆಗಲಿಲ್ಲ ನೋಡಿ ನನಗೂ. ಅದಕ್ಕಾಗಿ ನಾಳೆ ಫುಲ್ ರೆಡಿ ಆದಮೇಲೆ ತೋರಿಸ್ತೇನೆ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಲೈಟ್ ಕ್ಯಾಮ್ರಾ ನಮಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಸೀರೆಗಳಂತೂ ಸಿಕ್ಕಾಪಟ್ಟೆ ಸ್ಟಾಕ್ ಬಂದಿದೆ, ನಿಮಗೆ ಕಾಣ್ತಿರ್ಬೋದು. ಇಲ್ಲಿದೆ, ಹಾಗೆ ಇಲ್ಲಿದೆ, ಹಾಗೆ ಅಲ್ಲಿದೆ, ಸ್ಟಾಕ್ ಬಂದಿದೆ. ಪ್ಲೀಸ್ ಸಪೋರ್ಟ್ ಮಾಡಿ. ಯಾರಿಗೆಲ್ಲ ಬೇಕು ಅಂಥೇಳಿ ಕಮೆಂಟ್ ಹಾಕಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.